ಸ್ಪರ್ಶ್ ಆಸ್ಪತ್ರೆಯಿಂದ ಕೃತಕ ಹೃದಯ ಕಸಿ ಯಶಸ್ವಿ ರಾಜ್ಯದ ಮೊಟ್ಟ ಮೊದಲ ಮತ್ತು ಎರಡನೇ ಕೃತಕ ಹೃದಯ ಕಸಿ ಬೆಂಗಳೂರು ಸ್ಪರ್ಶ್ ಆಸ್ಪತ್ರೆ ರಾಜರಾಜೇಶ್ವರಿ ನಗರದಲ್ಲಿ ದೇಶದಲ್ಲೇ ಅತ್ಯಂತ ವಿರಳವಾದ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಮತ್ತು ಎರಡನೇ ಕೃತಕ ಹೃದಯ ಕಸಿಯನ್ನು ಯಶಸ್ವಿಯಾಗಿ ಮಾಡಲಾಗಿದ್ದು ರೋಗಿ ಸಂಪೂರ್ಣ ಗುಣಮುಖರಾಗಿ ಸಾಮಾನ್ಯ ಜೀವನ ನಡೆಸುತ್ತಿದ್ದಾರೆ ಹೃದಯದ ಎಡ ಹೃತ್ಕರ್ಣದ ಹಾರ್ಟ್ಮೇಟ್ ಮೂರು ಉಪಕರಣ ಮೂರನೇ ತಲೆಮಾರಿನ ಒಂದು ಮ್ಯಾಗ್ಲೆವ್ ಫ್ಲೋ ತಂತ್ರಜ್ಞಾನವನ್ನು ಬಳಸುವ ಮೂಲಕ ಅರವತ್ತೊಂಬತ್ತು ವರ್ಷದ ವ್ಯಕ್ತಿಯೊಬ್ಬರಿಗೆ ಅಳವಡಿಸಲಾಗಿದ್ದು ಅತ್ಯಾಧುನಿಕ ಸುಧಾರಿತ ಹೃದಯ ಚಿಕಿತ್ಸೆಯಲ್ಲಿ ಸ್ಪರ್ಶ್ ಆಸ್ಪತ್ರೆಯ ಪರಿಣತಿಗೆ ಸಾಕ್ಷಿಯಾಗಿದೆ ಅತ್ಯಂತ ಸಂಕೀರ್ಣವಾದ ಮತ್ತು ಅಷ್ಟೇ ಅಪರೂಪದ ಈ ಹೃದಯ ಶಸ್ತ್ರಚಿಕಿತ್ಸೆಯನ್ನು ಹಿರಿಯ ಹೃದಯ ಶಸ್ತ್ರಚಿಕಿತ್ಸಕ ಡಾ ಅಶ್ವಿನ್ ಮತ್ತು ಅವರ ನೇತೃತ್ವದ ಬಹುವಿಭಾಗೀಯ ತಂಡ ನಡೆಸಿದ್ದು ರಾಜ್ಯದಲ್ಲಿ ಇಂತಹ ಕ್ಲಿಷ್ಟಕರ ಕೃತಕ ಹೃದಯ ಶಸ್ತ್ರಚಿಕಿತ್ಸೆ ನಡೆಸಿದ ರಾಜ್ಯದ ಏಕೈಕ ಆಸ್ಪತ್ರೆ ಎಂಬ ಹಿರಿಮೆ ತಂದುಕೊಟ್ಟಿದ್ದಾರೆ ಹೃದಯ ಶಸ್ತ್ರಚಿಕಿತ್ಸೆಯಲ್ಲಿ ಅತ್ಯಂತ ಸವಾಲಿನ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನ ಹೃದಯ ತಜ್ಞರ ಪರಿಣತಿ ಶಸ್ತ್ರಚಿಕಿತ್ಸೆ ಬಳಿಕದ ಆರೈಕೆ ಅತ್ಯಂತ ಮಹತ್ವದ್ದಾಗಿದ್ದು ಹೃದಯ ಸಂಬಂಧಿ ಸಂಕೀರ್ಣ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಈ ರೀತಿಯ ಯಶಸ್ವಿ ಕೃತಕ ಹೃದಯ ಕಸಿಯ ಮೂಲಕ ಸ್ಥಳೀಯ ಹೃದ್ರೋಗಿಗಳಿಗೆ ಸ್ಪರ್ಶ್ ಆಸ್ಪತ್ರೆ ಹೊಸ ಭರವಸೆ ಮೂಡಿಸಿದೆ ಕೃತಕ ಹೃದಯ ಶಸ್ತ್ರಚಿಕಿತ್ಸೆಯಂತಹ ಅಂತಿಮ ಹಂತದ ಚಿಕಿತ್ಸೆಗೆ ವಿದೇಶ ಅಥವಾ ಹೊರ ರಾಜ್ಯಗಳತ್ತ ಮುಖ ಮಾಡುವುದನ್ನು ಸ್ಪರ್ಶ್ ಆಸ್ಪತ್ರೆಯ ಈ ಸಾಧನೆಯು ಸ್ಥಳೀಯವಾಗಿ ಚಿಕಿತ್ಸೆ ಲಭ್ಯವಿರುವುದನ್ನು ಖಾತರಿಪಡಿಸಿದೆ ತೀವ್ರತರನಾದ ಹೃದ್ರೋಗದೊಂದಿಗೆ ಬಹುತೇಕ ಅಂತಿಮ ಹಂತ ತಲುಪಿದ್ದ ಬಾಗಲಕೋಟೆ ರೋಗಿ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಹಿರಿಯ ಹೃದಯ ಶಸ್ತ್ರಚಿಕಿತ್ಸಕ ಡಾ ಅಶ್ವಿನ್ ಅವರಲ್ಲಿ ತಪಾಸಣೆಗೆ ಬಂದಾಗ ಕೃತಕ ಹೃದಯ ಚಿಕಿತ್ಸೆಯೊಂದೇ ಪರಿಹಾರವೆಂಬ ನಿರ್ಧಾರಕ್ಕೆ ಬರಲಾಯಿತು ಹಾರ್ಟ್ಮೇಟ್ ಮೂರು ಎಲ್ವಿಎಡಿ ಎಡ ಹೃತ್ಕರ್ಣ ಸಹಾಯಕ ಸಂಪೂರ್ಣ ಕೃತಕ ಹೃದಯ ಕಸಿ ಅಲ್ಲ ಉಪಕರಣವಾಗಿದ್ದು ಹೀಗಾಗಿ ಇದು ಕೃತಕ ಹೃದಯ ಕಸಿಯಾಗಿದೆ ಇದನ್ನು ಸಾಮಾನ್ಯವಾಗಿ ದಾನಿಯ ಹೃದಯ ಕಸಿಗೆ ಪರ್ಯಾಯ ಸೇತುವಾಗಿ ರೋಗಿಯು ದಾನಿಯ ಹೃದಯಕ್ಕೆ ಕಾಯುತ್ತಿರುವಾಗ ಅಥವಾ ದಾನಿ ಹೃದಯವು ಹೊಂದಿಕೆಯಾಗದ ರೋಗಿಗಳಿಗೆ ಇದು ವರದಾನವಾಗಿದೆ
ನಾನು ಕನ್ನಡ ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾತಾಡ್ತೀನಿ ಈಗ ನಮ್ಮ ಪೇಷಂಟ್ಸ್ ಹೇಗಿದ್ದಾರೆ ಅದೇ ಥರ ನಮ್ಮದು ಅವ್ರು ಅರ್ಧ ಮನುಷ್ಯರು ಅರ್ಧ machine These are the new Terminators ಅವ್ರಿಗೆ ಬ್ಯಾಟ್ರಿ ಇದೆ ರಜನಿಕಾಂತ್ ಸಿನಿಮಾ ನೋಡ್ಬೋದು ಲೋ ಬ್ಯಾಟ್ರಿ ಲೋ ಬ್ಯಾಟ್ರಿ ಅಂತ ಸಿಗ್ನಲ್ ಸೊ ಆ ಥರ ಅವ್ರಿಗೆ ಸಿಗ್ನಲ್ ಬರ್ಬೋದು ಏಯ್ಟ್ ಅವರ್ಗೆ ಒಂದು ಸಾವಿರ ಬ್ಯಾಟ್ರಿನ ಚೇಂಜ್ ಮಾಡಬೇಕಾಗುತ್ತೆ So this is a beautiful demonstration of where science and biology meets together so it's very very high end procedure ತುಂಬ ದೇಶಗಳಲ್ಲಿ ಇದು ಆಗೋದಿಲ್ಲ ವರ್ಲ್ಡ್ ಅಲ್ಲಿ ಬೆರಳೆಣಿಕೆ ನಾವು ಹೇಳ್ತೀವಲ್ಲ ಮೂನ್ ಮೇಲೆ ಲ್ಯಾಂಡ್ ಆದ್ರು ಆ ಥರ ಹೇಳೋಷ್ಟು ರೇರ್ ಇದು ಎಲ್ಲ ಕಂಟ್ರೀಸ್ ಆಗೋದಿಲ್ಲ ಅಂಡ್ ಲಕಿಲಿ ಇಂಡಿಯಾದಲ್ಲಿ first two cases of HeartMate three have been performed in this hospital. We are ourselves proud, proud of ourselves, proud for the patients. Patients ಇಬ್ರು ಒಂಥರ ಜೀವನದಲ್ಲಿ ಅತ್ಯಂತ ಹುಮ್ಮಸ್ ಇಟ್ಕೊಂಡು very positive you know optimistic life lead ಮಾಡ್ತಾ ಇರೋರಿಗೆ this is a great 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 boon.
Basically you may ask ಯಾಕೆ ಡಿವೈಸ್, why not transplant ಅಂತ. ಅಶ್ವಿನ್ ಸರ್ ಆಗ್ಲೇ ಹೇಳಿದ್ದಾರೆ, ಎಲ್ಲರಿಗೂ ಹಾರ್ಟ್ ಸಿಕ್ಕೋದಿಲ್ಲ ಅಥವಾ ಇನ್ನೂ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಯೋಚನೆ ಮಾಡಿದ್ರೆ ಎಲ್ಲರಿಗೂ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಕೂಡ ಸೂಟಬಲ್ ಆಗಿರೋದಿಲ್ಲ. ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ ಆದ್ಮೇಲೆ ನಾವು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿ ಅವ್ರಿಗೆ ವೆರಿ ಪವರ್ಫುಲ್ ಆಗಿ ಇಮ್ಯೂನ್ ಸಪ್ರೆಷನ್ ಅಂತ ಇಮ್ಯುನಿಟಿನ ಕಮ್ಮಿ ಮಾಡುವಂತ ಔಷಧಿಗಳು ಕೊಟ್ಟಾಗ ಎಷ್ಟೋ ಸರಿ ತೀರಾ ವಯಸ್ಸಾದವರು ಅದನ್ನು ಟಾಲರೇಟ್ ಮಾಡೋದೂ ಇಲ್ಲ. So there is a subset of patients where L V A D is the only option. So ಈ ಡಿವೈಸ್ ಹಾಕಿದಾಗ ಮೊದಲು ಏನ್ ಮಾಡ್ತಾ ಇದ್ರು ಅಂದ್ರೆ, ಹಾರ್ಟ್ ಸಿಕ್ಕಿಲ್ಲ ಅಂತ ಇದನ್ನ ಹಾಕಿ ಬ್ರಿಡ್ಜ್ ಟು ಟ್ರಾನ್ಸ್ಪ್ಲಾಂಟ್ ಅಂತ ಸ್ವಲ್ಪ ದಿವಸ ಇರುತ್ತೆ, ಹಾರ್ಟ್ ಸಿಕ್ಕಿದಾಗ ಹಾರ್ಟ್ ಹಾಕ್ಬಿಟ್ಟು ಈ ಮಿಷಿನ್ ತೆಗಿತೀವಿ ಅಂತ. But what we realise over period of time is ಈ ಮಿಷಿನ್ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಹೋಗುತ್ತೆ ಏಳು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ. We have data ನಾವು. So this becomes what we call as a destination therapy ಅಂತ. ಇದೇ ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬಿಡುತ್ತೆ ಎಷ್ಟೋ ಜನಕ್ಕೆ. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕಾಗೋದಿಲ್ಲ. Basic medical care, most important is immunosuppression ಬೇಕಾಗಲ್ಲ. ಸೆಕೆಂಡರಿ ಇನ್ಫೆಕ್ಷನ್ಸ್ ಅದು ಇದು ಬಹಳ ಕಡಿಮೆ. These machines are very high end machines, so failure rates are nil. So ಏನು ತೊಂದರೆ ಇಲ್ಲ, ಅವರು ವರ್ಷಾನುಗಟ್ಟಲೆ ಈ ಡಿವೈಸ್ ಮೇಲೆ ಅವರು ನಡ್ಕೊಂಡು ಹೋಗ್ಬೋದು. That is the biggest advantage of this machines, L V A Ds. So we need a right patient, right mindset, right ಅಂದ್ರೆ ಹಾಸ್ಪಿಟಲ್ ಎನ್ವೈರ್ಮೆಂಟ್. ಹಾಸ್ಪಿಟಲ್ ಚೆನ್ನಾಗಿ ನಮ್ಗೆ ಇದಕ್ಕೆಲ್ಲ ಸಪೋರ್ಟ್ ಮಾಡಿ ಪ್ರಮೋಟ್ ಮಾಡಿದ್ರೆ these things become possible. So thanks again to the hospital management, our chairman sir, Doctor Sharan Patil, for initiating the whole uh, what you call program. Uh, we will continue to do this so that we can help more and more people from Karnataka, from elsewhere, from all over the world, because now this will become a referral center. Uh, India one of the noted centers ಆಗ್ಬಿಡುತ್ತೆ after this things. Thank you.
Thank you, Doctor Vedant sir.
Thank you very much for taking your time uh, from all your busy routines and being uh, here with us today. And uh, this is actually a very proud and uh, moment of great joy for all of us at the hospital at uh, Sparsh R R Nagar, uh, because we have two of our patients with us who have gone through a very complex and very rare uh, uh, procedure. Uh, thanks to the fabulous work done by our uh, complete uh, cardiac science department, which is led by Doctor Ashwin, our, our, uh, uh, C T V S surgeon, and Doctor Viran, our senior cardiologist, and of course, ably supported by uh, Doctor Madhu, uh, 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 Doctor Uh, uh, Doctor Doctor Shiv Prakash, and the O T and the I C U team and all other departments who've been involved in this. Uh, uh, you know, our, our consultants will uh, talk in more detail about the procedure, but all I want to highlight is that the, this L V A D procedure that we have done really puts us at the forefront of work in uh, cardiac sciences and really showcases uh, the ability of Sparsh Hospital Uh, in general and Sparsh Hospital R R Nagar in particular to be able to handle all kinds of complex uh, and difficult uh, cardiology conditions in our hospital. So without uh, more detail, I will now hand over to Doctor Ashwin sir to please uh, talk more about uh, the patients and the procedure.
ಶಸ್ತ್ರಚಿಕಿತ್ಸೆಯನ್ನ ಹೃದಯ ಹಾರ್ಟ್ ಫೇಲ್ಯೂರ್ ಆದವ್ರಿಗೆ ಒಂದು ಹೊಸ ಹೋಪ್ ಕೊಡುವಂಥ ಒಂದು ಆಪರೇಷನ್ ನಾವು ಸ್ಪರ್ಶ ಆಸ್ಪತ್ರೆಯಲ್ಲಿ ಮಾಡಿದ್ದೇವೆ. ಅದು ಕರ್ನಾಟಕದ ಪೇಷಂಟ್ಗೆ ಮೊಟ್ಟ ಮೊದಲನೇ ಬಾರಿಗೆ ಆ, ಈ ಕೃತಕ ಹೃದಯವನ್ನು ಅಳವಡಿಸುವಂಥದ್ದು, ಅಂದರೆ ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್ ಅಂತ ಏನು ಹೇಳ್ತೀವಿ, ಇದು ಮೂರನೇ ತಲೆಮಾರಿನ ಕೃತಕ ಹೃದಯ, ಲೆಫ್ಟ್ ವೆಂಟ್ರಿಕ್ಯುಲರ್ ಕೃತ ಕೃತಕ ಹೃದಯ ಅಥವಾ ಆರ್ಟಿಫಿಷಿಯಲ್ ಹಾರ್ಟ್ ಅಂತ ಹೇಳ್ತೀವಿ. ಅದರ ಹೆಸರು ಹಾರ್ಟ್ ಮೇಟ್ ತ್ರೀ ಅಂತ ಹೇಳಿ ನಮ್ಮ ಕರ್ನಾಟಕದ ಎರಡು ಪೇಷಂಟ್ಸ್ಗೆ ಇವತ್ತು ಅಳವಡಿಸ್ಬಿಟ್ಟು ನಾವು ಅವರು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಅದನ್ನು ತಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. ಅಂದರೆ ಹಾರ್ಟ್ ಫೇಲ್ಯೂರ್ ಆಗಿರುವಂಥ ಪೇಷಂಟ್ಸ್ಗೆ ಮತ್ತೆ ಮರುಜೀವ ಪಡೆಯುವಂಥ ಇಂಥ operation, it is a hope of ray of hope ಅಂತ ಏನು ಹೇಳ್ತೀವಿ ಅಥವಾ ಮರುಜೀವ ಅಂತ ಹೇಳ್ತೀವಿ, ಅದು ಕೊಡುವಂಥ ಒಂದು ಫೆಸಿಲಿಟಿ ನಮ್ಮಲ್ಲಿ ಈಗ ಅವೈಲೇಬಲ್ ಇದೆ. ಬೇರೆ ಎಲ್ಲೂ ಪೇಷಂಟ್ಸ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಇಲ್ಲೇನೆ ಇಂಥ ಆಪರೇಷನ್ ನಾನು ಮಾಡ್ಬೋದು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೀನಿ.
ವೈರ್ ಕಟ್ಟಾದ್ರೆ
ಇಲ್ಲ, ಅದ ಅದು ಆ ಥರದ್ದು ಅವರು ಪೇಷಂಟ್ ಇಂಥ ಆಪರೇಷನ್ ಮಾಡಿದಾಗ ಕೆಲವೊಂದು ನಾನು ಹೇಳಿದಂಗೆ ಅವರು ತುಂಬ ಪ್ರೊಟೆಕ್ಟೆಡ್ ಇರುವಂಥ ಬ್ಯಾಗ್ನಲ್ಲಿ ಇರ್ತದೆ. ಆಮೇಲೆ ಆ ವೈರ್ಗಳು ಐದು ಲೇಯರ್ಗಳು ಕವರಿಂಗ್ ಇರೋದ್ರಿಂದ ಅಷ್ಟು ಸುಲಭವಾಗಿ ಅದು ಮುರಿಲಿಕ್ಕೆ ಆಗೋದಿಲ್ಲ. ಮೂರನೇದು, ಅದಕ್ಕೆ ಎಲ್ಲ ಥರದ ಬ್ಯಾಕಪ್ ಇರುವಂಥ ಒಂದು ಮಷಿನ್ ಆಗಿರೋದ್ರಿಂದ, ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ಈ ಥರದ ತೊಂದರೆಗಳು ಆಗದೇ ಇರೋ ಥರ ಡಬಲ್ ಪ್ರೊಟೆಕ್ಷನ್ ಇರುವಂಥ ಒಂದು ಮಷಿನ್ ಆಗಿದೆ. ಆ, ಅದಕ್ಕೆ ಅವರಿಗೆಲ್ಲ ಒಂದು ಸ್ನ- ಸ್ನಾನಕ್ಕೋಸ್ಕರನೇ ಸ್ಪೆಷಲ್ ಕವರ್ ಇರ್ತದೆ. ಆ ಕವರ್ ಬ್ಯಾಟ್ರಿಗಳ ಮೇಲೆ ಹಾಕೊಂಡು ಅವರು ನಾರ್ಮಲ್ ಲೈಫ್, ನಾರ್ಮಲ್ ಸ್ನಾನ ಮಾಡ್ಬೋದು, ನಾರ್ಮಲ್ ಆಕ್ಟಿವಿಟಿ ಮಾಡ್ಬೋದು, ಎಲ್ಲ ಅವರೇ ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಬೋದು. ತುಂಬ ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಇದು ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್.
ಅಂದರೆ ಮಳೆ ಗಿಳೆ ಬಂದರೆ ಏನು, ಮಳೆ ಇನ್ ಕೇಸ್ ಬಂದರೆ?
ಏನು ತೊಂದರೆ ಆಗೋದಿಲ್ಲ.
ಇದು ಭಾರತದಲ್ಲಿ ಮೊದಲನೇ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ ಕರ್ನಾಟಕ ಪೇಷಂಟ್ಗಳಿಗೆ ಮಾಡಿರುವಂಥದ್ದು. ಭಾರತದಲ್ಲಿ ಮಾಡಿದ್ದಾರೆ ಬೇರೆ ಸ್ಟೇಟ್ನವರು ಮತ್ತೆ ಬೇರೆ ದೇಶಗಳಿಂದ ಬಂದು. ಯಾಕಂದ್ರೆ ಇಂಥದೇ ಆಪರೇಷನ್ ಅಮೆರಿಕದಲ್ಲಿ ಮಾಡಿಸ್ಕೊಳ್ಬೇಕು ಅಂದ್ರೆ ಆ, ಇದರಿಂದ ಹತ್ತು ಪಟ್ಟು ಜಾಸ್ತಿ ಖರ್ಚಾಗುತ್ತೆ. ಕೆಲವೊಂದ್ಸರಿ ಬೇರೆ ದೇಶದಿಂದ ಇಲ್ಲಿ ಬಂದು ಪೇಷಂಟ್ ಟ್ರೀಟ್ಮೆಂಟ್ ತಗೊಳ್ತಾರೆ. ಆದ್ರೆ ಅಷ್ಟು ಸೆಕೆಂಡ್ ಜನರೇಷನ್, ಫಸ್ಟ್ ಜನರೇಷನ್ ಆ ಥರದ ಆಪರೇಷನ್ ಆಗಿದೆ. ಬಟ್ ಥರ್ಡ್ ಜನರೇಷನ್ ಕರ್ನಾಟಕದ ಪೇಷಂಟ್ಗೆ ಇದೇ ಮೊದಲನೇ ಬಾರಿ.
ಇನ್ಸೂರೆನ್ಸ್ ಸೌಲಭ್ಯ ಇನ್ಸೂರೆನ್ಸ್ ಸೌಲಭ್ಯ ಇದೆ.
ಆ, ಇಂಥ ಆಪರೇಷನ್ಗೆ ಇನ್ಶೂರೆನ್ಸ್ ಸೌಲಭ್ಯ ನಮ್ಮ ದೇಶದಲ್ಲಿ ಇನ್ನೂ ಬಂದಿಲ್ಲ. ಆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೋಸ್ಕರನೇ ನಾವು ತಮಗೆಲ್ಲ ಇದನ್ನ ಇನ್ಫಾರ್ಮ್ ಮಾಡಬೇಕು. ಇನ್ಶೂರೆನ್ಸ್ ಅವರು ಮುಂದೆ ಇಂಥ ಪೇಷಂಟ್ಸ್ಗಳಿಗೆ ಕವರ್ ಮಾಡುವಂತ ಒಂದು ಆ, ಸಂದರ್ಭ ಬರ್ತದೆ. ಯಾಕಂದ್ರೆ ಇಂಥ ಪೇಷಂಟ್ಸ್ ಅವೇರ್ನೆಸ್ ಬಂದಾಗ ಇನ್ಶೂರೆನ್ಸ್ ಕಂಪ್ನಿಗಳಿಗೂ ಗೊತ್ತಾಗುತ್ತೆ. ಇಂಥ ಬಹಳಷ್ಟು ಪೇಷಂಟ್ಸ್ ಹಾರ್ಟ್ ಟ್ರಾನ್ಸ್ಪ್ಲಾಂಟಿಗೆ ವೇಟ್ ಮಾಡ್ತಾ ಇರೋರಿಗೆ ಇನ್ಶೂರೆನ್ಸ್ ಕವರ್ ಬಂದಾಗ ಇಂಥದ್ದು ಈ- ಈ ಥರದ ವೇಟ್ ಟ್ರಾನ್ಸ್ಪ್ಲಾಂಟ್ ವೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಬೇಗ ಈ ಕೃತಕ ಹೃದಯ ಅಳವಡಿಸ್ಕೊಳ್ಬೋದು ಅಂತ.
ಆ್ಯಕ್ಚುಲಿ ಬಡವರು ಕಾಯಿಲೆ ಬಡವ್ರಿಗೆ ಯಾವ ಥರ?
ನಾವು ಬಡವರಿಗೆ ಸೌಕರ್ಯ ಅಂತಲ್ಲ, ನಾವು ಈಗ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗೋ ಪೇ ಅಂತ ಬಡವರಿಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ಗೆ ನಾವು ಲಿಸ್ಟಿಂಗ್ ಮಾಡ್ತೀವಿ. ಈಗ ಏನಂತಂದ್ರೆ ಎಲ್ಲರಿಗೂ ಹೃದಯ ಸಿಗೋದಿಲ್ಲ, ಎಲ್ಲರಿಗೂ ಹೃದಯ ಸಿಗೋದು ಬಹಳ ಕಷ್ಟ. ಮ್ಯಾಚಿಂಗ್ ಹೃದಯ ಸಿಕ್ಕವರು ತುಂಬಾ ಲಕ್ಕಿ.